Welcome to Economics classes. ನನ್ನ ಹೆಸರು Siddesh ಹುಲಿಬಳ್ಳಿ ಅಂತ. ಪ್ರಥಮವಾಗಿ ನನ್ನ ಚಾನಲ್ ನೋಡ್ತಕ್ಕಂಥ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊತಾ ಇಂದಿನ ಅರ್ಥಶಾಸ್ತ್ರ ವಿಷಯ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದಿನ ಅರ್ಥಶಾಸ್ತ್ರ ವಿಷಯ ತೆಗೆದುಕೊಂಡಿರ್ತಕ್ಕಂಥದ್ದು BFSM SEP ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರತಕ್ಕಂಥ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಅರ್ಥ ಮತ್ತು ನಿರ್ಧರಿಸುವ ಅಂಶಗಳು. ಇದು ಮುಖ್ಯವಾಗಿ 10 ಅಂಕದ ಪ್ರಶ್ನೋತ್ತರವಾಗಿ ಕಂಡುಬರತಕ್ಕಂಥ ಪ್ರಮುಖ ಮಹತ್ವದ ಅಂಶವಾಗೈತಿ ಅಂತ ಹೇಳ್ಬೋದು. ಅಂದ್ರೆ 10 ಅಂಕದ ಒಂದು ಮಹತ್ವದ ಪ್ರಶ್ನೋತ್ತರವಾಗೈತಿ. ಅಂದ್ರೆ ಪ್ರಥಮವಾಗಿ ನಾವು ಏನು ತಿಳ್ಕೊಳ್ಬೇಕಂದ್ರೆ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಅರ್ಥ. ಅಂದ್ರೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಅಂದ್ರೆ ಏನು? ಅದರಲ್ಲಿ ಬೆಲೆಯಲ್ಲಿನ ಬದಲಾವಣೆಗಳಿಗೆ ತಕ್ಕಂತೆ ಪೂರೈಕೆ ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆ ಸನ್ನಿವೇಶಕ್ಕೆ ನಾವೇನು ಕರಿತೀವಿ? ಪೂರೈಕೆಯ ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಅಂದ್ರೆ ಬೆಲೆಯಲ್ಲಿ ವೇರಿಯೇಷನ್ ಆಗ್ತಕ್ಕಂಥದ್ದಕ್ಕನ್ನ ಅಥವಾ ಬದಲಾವಣೆ ಆಗ್ತಕ್ಕಂಥದ್ದಕ್ಕಿಂತ ಪೂರೈಕೆಯಲ್ಲಿ ಕೂಡ ವೇರಿಯೇಷನ್ ಆಗ್ತಾ ಬರತಕ್ಕಂಥದ್ದು, ಅದು ಪೂರೈಕೆ ಹೆಚ್ಚಾಗುವುದಾಗ್ಲಿ ಅಥವಾ ಕಡಿಮೆ ಆಗ್ತಕ್ಕಂಥದ್ದಾಗ್ಲಿ, ಆ ಸನ್ನಿವೇಶವನ್ನು ಇಲ್ಲಿ ಏನು ತೋರಿಸ್ತದ ಅದಕ್ಕೆ ನಾವೇನು ಕರಿತೀವಿ? ಪೂರೈಕೆಯ ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಅಂದ್ರೆ ಬೆಲೆಯಲ್ಲಿನ ಬದಲಾವಣೆಗಳಿಗೆ ತಕ್ಕಂತೆ ಪೂರೈಕೆಯ ಹಿಗ್ಗುವಿಕೆ ಮತ್ತು ಕುಗ್ಗುವಿಕೆ ಸನ್ನಿವೇಶಕ್ಕೆ ನಾವಿಲ್ಲಿ ಪೂರೈಕೆ ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಇದರ ಅರ್ಥ ಆಯಿತು. ನಂತರ ಬರ್ತಕ್ಕಂಥದ್ದು ಪೂರೈಕೆ ಸ್ಥಿತಿಸ್ಥಾಪಕತ್ವವನ್ನು ನಿರ್ಧರಿಸುವ ಅಂಶಗಳು. ಅಂದ್ರೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಯಾವ್ಯಾವ ಅಂಶಗಳನ್ನ ನಿರ್ಧಾರಕವಾಗಿ ಕೈಗೊಳ್ತದ ಅಂತ ಹೇಳ್ತಾರೆ. ಒಂದು ವಸ್ತುಗಳ ಸ್ವರೂಪ. ಅಂದ್ರೆ ಬೇಗನೆ ಕೆಡುವಂತಹ ಇಲ್ಲವೇ ನಾಶವಾಗುವಂತಹ ಮೀನಾಗ್ಲಿ, ಮೊಸರು, ಇದು ಮಾಂಸ, ಹಾಲು, ಹಣ್ಣು, ತರಕಾರಿ ಇವೇ ಮೊದಲಾದಗಳ ಪೂರೈಕೆ ಕೂಡ ಅಲ್ಪಾವಧಿ ಸ್ಥಳವಾಗಿರ್ತದೆ. ಯಾಕಂದ್ರೆ ಆ ವಸ್ತುಗಳ ಮಾರಾಟವನ್ನು ಮುಂದೂಡಲು ಸಾಧ್ಯ ಇರುವುದಿಲ್ಲ. ಆದರೆ ಹೆಚ್ಚು ಬಾಳಿಕೆ ಬರುವಂತಹ ವಸ್ತುಗಳಾದ ಪೀಠೋಪಕರಣ, ಉಕ್ಕು, ವಿದ್ಯುತ್ ಸಲಕರಣೆ, ಆಹಾರ ಧಾನ್ಯಗಳು ಮುಂತಾದಗಳ ಪೂರೈಕೆ ಅಲ್ಪಾವಧಿಯಲ್ಲಿ ಅಧಿಕ ಸ್ಥಿತಿಸ್ಥಾಪಕತ್ವ ಹೊಂದಿರ್ತಾವ. ಯಾಕಂದ್ರೆ ಅವುಗಳ ಬೆಲೆ ಕಡಿಮೆ ಆದರೆ ಅವುಗಳನ್ನು ಪೂರೈಕೆ ಕೂಡ ಕಡಿಮೆ ಮಾಡಲು ಸಾಧ್ಯವೈತಿ ಅಂತ ಹೇಳ್ತಾರೆ. ಯಾಕಂದ್ರೆ ಇಲ್ಲಿ ಪೂರೈಕೆ ಸ್ಥಿತಿಸ್ಥಾಪಕತ್ವ ಒಣಗಿ ಬರ್ತಕ್ಕಂಥ ವಸ್ತುಗಳ ಸ್ವರೂಪ. ಯಾಕಂದ್ರೆ ಬೇಗ ನಾಶ ಆಗ್ತಕ್ಕಂಥದ್ದು, ಯಾಕೆ ಪಲ್ಯ ಆಗಲಿ, ಮೀನಾಗಲಿ, ಮಾಂಸ ಆಗಲಿ, ಹಾಲಾಗಲಿ, ತರಕಾರಿ ಆಗಲಿ, ಇವುಗಳು ಅಲ್ಪಾವಧಿಗಳು ಕೂಡ ಏನಾಗ್ತಾವೆ, ಬಹಳ ಬೇಗನೆ ನಾಶವಾಗ್ತಕ್ಕಂಥದ್ದು. ಆಮೇಲೆ ಮಾರಾಟ ಕೂಡ ಇದನ್ನು ಮುಂದೂಡಕ್ಕೆ ಬರಂಗಿಲ್ಲ. ಬಹಳ ತನ ಒಂದಿನ ಎರಡು ದಿನ ಅಷ್ಟೇ ಮುಂದೂಡ್ಬೋದು. ಅದಕ್ಕಿಂತಲೂ ಹೆಚ್ಚು ಮುಂದೂಡ್ತಾ ಹೋಗ್ಬಿಟ್ರೆ ಅಲ್ಲಿ ಏನಾಗ್ತದೆ, ಅದು ಕೆಟ್ಟು ಹೋಗ್ತಕ್ಕಂಥದ್ದು ಕಂಡು ಬರ್ತದೆ. ಇನ್ನು ಅದೇ ರೀತಿ ಪೀಠೋಪಕರಣ ಆಗಲಿ, ಅದೇ ರೀತಿ ಉಕ್ಕಾಗಲಿ, ವಿದ್ಯುತ್ ಸಲಕರಣೆಗಳಾಗಲಿ, ಆಹಾರ ಧಾನ್ಯಗಳಾಗಲಿ, ಒಂದು ಸ್ವಲ್ಪ ನಾವೇನು ಮಾಡ್ಬೋದು, ಟೈಮ್ ಹೆಚ್ಚು ತೆಗೆದುಕೊಳ್ಬೋದು ಅಂತ ಹೇಳ್ತಾರೆ. ಹಾಗಾಗಿ ಪೂರೈಕೆ ಸ್ಥಿತಿಸ್ಥಾಪಕತ್ವದಲ್ಲಿ ಕೂಡ ಇವೆರಡು ಪ್ರಮುಖವಾಗಿ ಬರ್ತಕ್ಕಂಥದ್ದು. ಯಾವುದು? ವಸ್ತುಗಳ ಸ್ವರೂಪ ಒಂದನೇದು. ಇನ್ನು ಎರಡನೇದು ಬರ್ತಕ್ಕಂಥದ್ದೇನು? ಉತ್ಪಾದನಾ ವೆಚ್ಚ. ಅಂದ್ರೆ ವಸ್ತುವಿನ ಉತ್ಪಾದನೆಯನ್ನು ಅಧಿಕಗೊಳಿಸಿದಾಗ ಉತ್ಪಾದನಾ ವೆಚ್ಚ ಅಧಿಕವಾಗುವಂತಿದ್ದರೆ ಅಂತಹ ವಸ್ತುವಿನ ಪೂರೈಕೆ ಕಡಿಮೆ ಸ್ಥಿತಿಸ್ಥಾಪಕತ್ವ ಹೊಂದಿರ್ತದೆ. ಆದರೆ ಉತ್ಪಾದನಾ ವೆಚ್ಚ ಕಡಿಮೆ ಆಗುತ್ತಿದ್ದರೆ ಅಂತಹ ವಸ್ತುವಿನ ಪೂರೈಕೆ ಅಧಿಕ ಸ್ಥಿತಿಸ್ಥಾಪಕತ್ವ ಹೊಂದಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಉತ್ಪಾದನಾ ವೆಚ್ಚ ಕೂಡ ಪ್ರಮುಖ ಪಾತ್ರಧಾರಿಯಾಗಿರ್ತದೆ. ಇಲ್ಲಿ ನಮ್ದ ಒಂದು ವಸ್ತುವಿನ ಉತ್ಪಾದನೆಯಲ್ಲಿ ಪ್ರಮುಖ ಪಾತ್ರ ವಹಿಸ್ತಕ್ಕಂಥದ್ದೇ ವೆಚ್ಚ. ವೆಚ್ಚದ ಪ್ರಮಾಣ ಕಡಿಮೆ ಆಗ್ತಾ ಬಂದ್ಬಿಡ್ತಾ ನಾವು ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡಕ್ಕೆ ಪ್ರೇರಣೆಗೊಳ್ತೀವಿ. ಅಲ್ಲಿ ಉತ್ಪಾದನಾ ವೆಚ್ಚನ ಅಧಿಕ ಆಗ್ತಾ ಬಂದ್ಬಿಡ್ತಂದ್ರೆ ಸರಕುಗಳ ಉತ್ಪಾದನೆ ಕೂಡ ಕಡಿಮೆ ಆಗ್ತದೆ, ಪೂರೈಕೆ ಪ್ರಮಾಣ ಕೂಡ ಕಡಿಮೆ ಆಗ್ತದೆ. ಹಾಗಾಗಿ ಉತ್ಪಾದನಾ ವೆಚ್ಚ ಅನ್ನೋದು ಕೂಡ ಇಲ್ಲಿ ಪ್ರಮುಖ. ಯಾವ್ದ್ರಿ? ಪೂರೈಕೆ ಸ್ಥಿತಿಸ್ಥಾಪಕತ್ವದಲ್ಲಿ ಎರಡನೇ ಪ್ರಮುಖ ನಿರ್ಧಾರಕ.
ಯಾಕಂದ್ರೆ ವಸ್ತುವಿನ ಉತ್ಪಾದನೆಯನ್ನು ಅಧಿಕಗೊಳಿಸಬೇಕಾದ್ರೆ ಉತ್ಪಾದನಾ ವೆಚ್ಚನೂ ಕೂಡ ಅಧಿಕವಾಗ್ತಾ ಹೋತಂದ್ರೆ ಏನಾಗ್ತದೆ? ಅಲ್ಲಿ ಉತ್ಪಾದನಾ ಪ್ರಕ್ರಿಯೆಯನ್ನು ಕಡಿಮೆಗೊಳಿಸಬೇಕಾಗ್ತದೆ. ಯಾಕಂದ್ರೆ ಬೆಲೆಗಳನ್ನು ಹೆಚ್ಚು ಮಾಡ್ಬೇಕು, ವ್ಯಾಪಾರ ವ್ಯವಹಾರ ಕಡಿಮೆ ಆಗ್ತದೆ, ಅವಾಗ ನಮ್ಗೆ ಬರ್ತಕ್ಕಂಥ ಲಾಭದ ಪ್ರಮಾಣ ಕೂಡ ಕಡಿಮೆ ಆಗ್ತದೆ. ಅದೇ ಇಲ್ಲಿ ಅದರ ವಿರುದ್ಧವಾಗಿ ಉತ್ಪಾದನಾ ವೆಚ್ಚ ಕಡಿಮೆ ಆಯ್ತಂದ್ರೆ ಅಂಥ ಸಂದರ್ಭಗಳಲ್ಲಿ ವಸ್ತುವಿನ ಪೂರೈಕೆ ಕೂಡ ಅಧಿಕ ಆಗ್ತದೆ, ಆಮೇಲೆ ಅಧಿಕ ಸ್ಥಿತಿಸ್ಥಾಪಕತ್ವ ಹೊಂದಿರ್ತದ ಅಂತ ಹೇಳ್ತಾರೆ. ಇದು ಎರಡನೇ ಪ್ರಮುಖ ಅಂಶ. ಇನ್ನು ಉತ್ಪಾದನಾ ವೈವಿಧ್ಯತೆ ಅಂತ ಕರೀತಾರೆ ಮೂರನೇದು. ಏನು? ಉತ್ಪಾದಕನೇ ಅವನ ಕಾರ್ಖಾನೆಯಲ್ಲಿ ಬೇರೆ ಬೇರೆ ಪ್ರಕಾರದ ಸರಕು ಉತ್ಪಾದಿಸಲು ಸಾಧ್ಯವಿದ್ದರೆ ಪ್ರತಿಯೊಂದು ಸರಕಿನ ಪೂರೈಕೆ ಅಧಿಕ ಸ್ಥಿತಿಸ್ಥಾಪಕತ್ವ ಹೊಂದಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಉದಾಹರಣೆಗೆ ನಾವು ಶುಗರ್ ಫ್ಯಾಕ್ಟ್ರಿ ತೆಗೆದುಕೊಂಡ್ರೆ, ಶುಗರ್ ಫ್ಯಾಕ್ಟ್ರಿ ಒಳಗೆ ಏನ್ರಿ, ಅಲ್ಲಿ ಆಲ್ಕೋಹಾಲ್ ತಯಾರಾಗ್ತದ, ವಿದ್ಯುತ್ ತಯಾರಾಗ್ತದ, ಅದೇ ರೀತಿ ಸಕ್ಕರೆ ಕೂಡ ತಯಾರಾಗ್ತದ, ಗೊಬ್ಬರ ಕೂಡ ಅಲ್ಲಿ ತಯಾರಾಗ್ತಕ್ಕಂಥದ್ದು ಕಂಡು ಬರ್ತದೆ. ಹಾಗಾಗಿ ಉತ್ಪಾದಕನಿಗೆ ವೈವಿಧ್ಯತೆ ಹೆಚ್ಚಿತ್ತಂದ್ರ ಅವನ ಸರಕಿನ ಪೂರೈಕೆ ಕೂಡ ಅಧಿಕ ಸ್ಥಿತಿಸ್ಥಾಪಕತ್ವ ಹೊಂದಿರ್ತದ. ಯಾವುದು? ಉತ್ಪಾದನೆಯಲ್ಲಿ ವೈವಿಧ್ಯತೆ ಹೊಂದಿದ್ದಂದ್ರ, ಆ ಕೈಗಾರಿಕೆಯಲ್ಲಿ ಬೇರೆ ಬೇರೆ ಪ್ರಕಾರದ ವಸ್ತುಗಳನ್ನು ಉತ್ಪಾದನೆ ಮಾಡಕ್ ಸಾಧ್ಯವಿತ್ತಂದ್ರ ಅಲ್ಲಿ ಪೂರೈಕೆ ಅಧಿಕ ಸ್ಥಿತಿಸ್ಥಾಪಕತ್ವ ಹೊಂದಿರ್ತದ ಅಂತ ಹೇಳ್ತಾರೆ. ಇದು ಮೂರನೇ ಪ್ರಮುಖ ನಿರ್ಧಾರಕ ಅಂಶ. ಇನ್ನು ಅದೇ ರೀತಿ ನಂತರ ಬರ್ತಕ್ಕಂಥದ್ದು ವ್ಯವಹಾರದ ಸ್ವರೂಪ. ಅಂದ್ರೆ ವ್ಯವಹಾರದ ಸ್ವರೂಪ ಕೂಡ ಬದಲಾಯಿಸಲು, ಉತ್ಪಾದನೆ ತಕ್ಷಣ ಹೆಚ್ಚಿಸಲು ಅಥವಾ ಕಡಿಮೆ ಮಾಡಲು ಮತ್ತು ಯಂತ್ರೋಪಕರಣಗಳನ್ನು ಬೇರೆ ಬೇರೆ ಉದ್ದೇಶಗಳಿಗೆ ಉಪಯೋಗಿಸಲು ಅವಕಾಶವಿದ್ದರೆ ಆಗ ಪೂರೈಕೆ ಸ್ಥಿತಿಸ್ಥಾಪಕತ್ವ ಅಧಿಕ ಸ್ಥಿತಿಸ್ಥಾಪಕತ್ವ ಹೊಂದಿರ್ತದ ಅಂತ ಹೇಳ್ತಾರೆ. ಅಂದ್ರೆ ವ್ಯವಹಾರಗಳ ಸ್ವರೂಪ, ಇಲ್ಲಿ ವಸ್ತುಗಳನ್ನು ಉತ್ಪಾದನೆ ತಕ್ಷಣ ಮಾಡೋಕ್ಕಾಗಲಿ, ಅಲ್ಲಿ ಯಂತ್ರೋಪಕರಣಗಳಾಗಲಿ, ಅಲ್ಲಿ ಬೇರೆ ಬೇರೆ ಉದ್ದೇಶಗಳಿಗೆ ಕೂಡ ಉಪಯೋಗಿಸ್ತಾ ಇದ್ವಿ ಅಂದ್ರೆ ಅಲ್ಲಿ ಆಟೋಮೆಟಿಕ್ಲಿ ಪೂರೈಕೆ ಪ್ರಮಾಣ ಕೂಡ ಅಧಿಕವಾಗ್ತದ ಅಂತ ಹೇಳ್ತಾರೆ. ಇದು ಒಂದು. ಇನ್ನು ಮಾರುಕಟ್ಟೆ ವಿಸ್ತರಣೆ ಐದನೇದು. ಅಂದ್ರೆ ಸರಕುಗಳನ್ನು ಬೇರೆ ಬೇರೆ ಮಾರುಕಟ್ಟೆಗಳಲ್ಲಿ ವಿಕಸನ ಸಾಧ್ಯವಿದ್ದರೆ ಅಂತ ಸರಕಿಗೆ ವಿಶಾಲ ಮಾರುಕಟ್ಟೆ ಇರ್ತದ, ಆದ್ದರಿಂದ ಅವರ ಪೂರೈಕೆ ಹೆಚ್ಚು ಸ್ಥಿತಿಸ್ಥಾಪಕತ್ವ ಹೊಂದಿರ್ತದ ಅಂತ ಹೇಳ್ತಾರೆ. ಅಂದ್ರೆ ಸರಕುಗಳನ್ನು ಕೂಡ ಬೇರೆ ಬೇರೆ ಮಾರುಕಟ್ಟೆಗಳಲ್ಲಿ ಮಾರಾಟ ಮಾಡಕ್ ಸಾಧ್ಯ ಇತ್ತಂದ್ರ ಅಂತ ಸರಕಿನ ವಿಶಾಲ ಮಾರುಕಟ್ಟೆ ಇರುವುದರಿಂದ ಪೂರೈಕೆ ಸ್ಥಿತಿಸ್ಥಾಪಕತ್ವ ಕೂಡ ಅಲ್ಲಿ ಅಧಿಕವಾಗಿರ್ತದ ಅಂತ ಹೇಳ್ತಾರೆ. ಇದು ಐದನೇದು. ನಂತರ ಬರತಕ್ಕಂಥದ್ದು ಆರನೇದು, ಉತ್ಪಾದನಾಂಗಗಳ ಲಭ್ಯತೆ. ಅದರ ಉತ್ಪಾದನಾಂಗಗಳು ಕೂಡ ಸುಲಭ ಮತ್ತು ಕಡಿಮೆ ಬೆಲೆಯಲ್ಲಿ ದೊರಕುತ್ತಿದ್ರ ಪೂರೈಕೆ ಹೆಚ್ಚು ಸ್ಥಿತಿಸ್ಥಾಪಕತ್ವ ಹೊಂದಿರ್ತದ ಅಂತ ಹೇಳ್ತಾರೆ. ಈಗಾಗಲೇ ಉತ್ಪಾದನಾಂಗಗಳಂದ್ರೆ ಯಾವ್ಯಾವ್ರಿ? ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ. ಅವು ಕಡಿಮೆ ಬೆಲೆಯೊಳಗೆ ಸಿಗ್ತಾ ಇದ್ವು ಅಂದ್ರೆ, ಸುಲಭವಾಗಿ ಸಿಗ್ತಾ ಇದ್ವು ಅಂದ್ರೆ ನಮಗಲ್ಲಿ ಹೆಚ್ಚು ಉತ್ಪಾದನೆ ಮಾಡಾಕ ಸಹಕಾರಿಯಾಗಿರ್ತದ ಅಂತ ಹೇಳ್ತಾರೆ. ಉದಾಹರಣೆಗೆ ಕಾರ್ಮಿಕನ ತೆಗೆದುಕೊಂಡ್ರೆ, ಕಾರ್ಮಿಕರ ವೇತನ ಕಡಿಮೆ ಇತ್ತಂದ್ರೆ ನಾವು ಹೆಚ್ಚು ಬಳಸ್ಕೊಳ್ತೀವಿ. ಹೆಚ್ಚು ಉತ್ಪಾದನೆ ಒಳಗೆ ಅವ್ರನ್ನ ಏನು ಮಾಡ್ತೀವಿ ನಾವು? ಕಾರ್ಮಿಕರನ್ನ ಬಳಸ್ತಾ ಹೋಗ್ತೀವಿ. ಆಗ ಉತ್ಪಾದನೆ ಪ್ರಮಾಣ ಕೂಡ ಹೆಚ್ಚಾಗ್ತದೆ, ಖರ್ಚು ವೆಚ್ಚ ಕಡಿಮೆ ಆಗ್ತದೆ, ಲಾಭಾಂಶ ಕೂಡ ಅಧಿಕವಾಗಿ ಬರೋದಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಇದು ಆರನೇದು. ಇನ್ನು ಏಳನೇದು, ಉತ್ಪನ್ನ ಮಾರಾಟದ ಆಮದು ಮುಂತಾದಗಳ ಮೇಲೆ ತೆರಿಗೆ. ಅಲ್ಲಿ ಆಮದು ಸರಕುಗಳ ಮೇಲೆ ಕೂಡ ಹೆಚ್ಚಿನ ತರದ ತೆರಿಗೆಗಳನ್ನ, ಸುಂಕಗಳನ್ನು ವಿಧಿಸ್ತಾ ಮೂಲಕ ಸರ್ಕಾರ ವಿದೇಶಿ ಸರಕುಗಳ ಪೂರೈಕೆ ಕೂಡ ನಿರ್ಬಂಧಿಸ್ತದೆ. ಅಂದ್ರೆ ಸರಕುಗಳ ಮೇಲೆ ಆಮದು ಸುಂಕ, ಬೇರೆ ರಾಷ್ಟ್ರಗಳಿಂದ ನಾವೇನು ಸರಕು ಸೇವೆಗಳನ್ನು ತರಿಸ್ಕೊಳ್ತಾ ಇದ್ದೀವಿ, ಆ ಸರಕುಗಳ ಮೇಲೆ ನಮ್ಮ ಸರ್ಕಾರ ಆಗಲಿ ಅಥವಾ ನಮ್ಮ ಸರ್ಕಾರ ಹೆಚ್ಚು ಹೆಚ್ಚು ತೆರಿಗೆಗಳನ್ನು ವಿಧಿಸ್ತಾ ಹೋತಂದ್ರೆ ಆ ದೇಶಗಳಿಂದ ಬರ್ತಕ್ಕಂಥ ಸರಕುಗಳ ಪೂರೈಕೆ ಸಂಪೂರ್ಣವಾಗಿ ನಿರ್ಬಂಧ ಹೊಂದದ. ಆವಾಗ ನಮ್ಮ ದೇಶೀಯ ಸರಕುಗಳ ಉತ್ಪಾದನೆ ಕೂಡ ಹೆಚ್ಚಾಗ್ತದ, ಆಮೇಲೆ ವ್ಯಾಪಾರ ವ್ಯವಹಾರ ಮಾಡಕ್ಕೆ ಕೂಡ ಅನುಕೂಲಕರವಾಗ್ತದ ಅಂತ ಹೇಳ್ತಾರೆ. ಹಾಗಾಗಿ ಉತ್ಪನ್ನ ಮಾರಾಟಗಳಲ್ಲಿ ಆಮದು ಮೇಲೆ ತೆರಿಗೆ ವಿಧಿಸ್ತಕ್ಕಂಥದ್ದು ಕೂಡ ಪ್ರಮುಖ ಅಂತ ಹೇಳ್ತಾರೆ. ಇನ್ನು ಇದರಲ್ಲಿ ಕೊನೆಯದಾಗಿ ಬರ್ತಕ್ಕಂಥದ್ದೇ ಮಾರುವವರ ಸಂಖ್ಯೆ. ಹೆಚ್ಚಿನ ಸಂಖ್ಯೆ ಮಾರುವವರು ಪ್ರವೇಶವಾಗಿ ವೃದ್ಧಿಸುತ್ತದೆ ಮತ್ತು ಮಾನವರ ಸಂಖ್ಯೆ ಕಡಿಮೆ ಇರುವಾಗ ಪೂರೈಕೆ ಪ್ರಮಾಣ ಕೂಡ ಕಡಿಮೆ ಇರ್ತದ ಅಂತ ಹೇಳ್ತಾರೆ. ಅಂದ್ರೆ ವ್ಯಾಪಾರಸ್ಥರ ಸಂಖ್ಯೆ ಹೆಂಗೆ ಅಧಿಕವಾಗ್ತಾ ಹೋಗ್ತದ, ಹಂಗ ಪೂರೈಕೆ ಪ್ರಮಾಣ ಕೂಡ ಅಧಿಕ ಆಗ್ತದ, ಲಾಭಾಂಶ ಕೂಡ ಅಧಿಕ ಬರಕ್ ಸಾಧ್ಯ. ಇನ್ನು ವ್ಯಾಪಾರಸ್ಥರ ಸಂಖ್ಯೆಗಳನ್ನ ಕಡಿಮೆ ಇತ್ತಂದ್ರ ಅಲ್ಲಿ ಪೂರೈಕೆ ಪ್ರಮಾಣ ಕೂಡ ಕಡಿಮೆ ಇರ್ತದ, ವ್ಯಾಪಾರ ವ್ಯವಹಾರ ಕೂಡ ಏನಾಗ್ತದ, ಕಡಿಮೆ ಆಗ್ತಾ ಬರ್ತದ ಅಂತ ಹೇಳ್ತಾರೆ. ಈ ರೀತಿ ಏನು ಇಲ್ಲಿ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಅರ್ಥ, ಪೂರೈಕೆ ಸ್ಥಿತಿಸ್ಥಾಪಕತ್ವದ ನಿರ್ಧಾರಕ ಅಂಶಗಳು ಈ ರೀತಿಯಾಗಿ ಕಂಡು ಬರ್ತವೆ. ಇದು ಬಹುಮುಖ್ಯವಾದ ಒಂದು ಪ್ರಶ್ನೋತ್ತರ 10 ಅಂಕಕ್ಕೆ ಬರತಕ್ಕಂಥ ಮಹತ್ವದ ಒಂದು ಅಂಶ ಅಂತ ಹೇಳ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಎಲ್ಲರಿಗೂ thank you.